ಶಂಕರಪಾಳೆದು ಒಂದು ಸತಿ ತೋರಿಸ್ಬಿಡ್ತೇನೆ ನೋಡಿರಿ. ಇದರಿಂದ ಒಂದು ಗ್ಲಾಸು ನಾನು ಹಾಲು ತೊಗೊಂಡೀನಿ. ಆ ಹಾಲಿಗೆ ಒಂದು ಗ್ಲಾಸು ಸಕ್ಕರೆ ಹಾಕಿ ಚೆಂದಾಗಿ ಕುದಿಸಿಟ್ಕೊಂಡಿನಿ. ಇಲ್ಲ ಅಂದ್ರೆ ನೀವು ಒಂದು ಗ್ಲಾಸ್ ಹಾಲನ್ನು ಮೊದಲಕ್ಕೆ ಕಾಸಿ ಇಟ್ಕೊಂಡು ಆಮೇಲೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ತಣ್ಣಗೆ ಮಾಡಿದ್ರೆ ನಡಿತೈತಿ. ಸೊ ಈ ರೀತಿ ಇದನ್ನು ಸಕ್ಕರೆ ಹಾಲು ಮಿಕ್ಸ್ ಮಾಡಿಟ್ಕೊಂಡಿನಿ. ಮತ್ತು ಅದೇ ವಾಟಿಯಿಂದ ಇಲ್ಲೇ ಈಗ ಜಸ್ಟ್ ಎಣ್ಣೆ ಕಾಸಿ ಇಟ್ಕೊಂಡಿನಿ ನೋಡಿರಿ. ಪ್ರಮಾಣ ಹೇಳಕತ್ತೀನಿ ನಾನು, ನೀವು ಯಾವುದರಿಂದ ತೊಗೊಂಡಿರ್ತೀರಲ್ಲ ಅದ್ರದ್ದು ಮೆಜರ್ಮೆಂಟ್ ತೊಗೊಂಡ್ರೆ ಶಂಕರಪಾಳೆ ಐತಲ್ಲ ಪರ್ಫೆಕ್ಟಾಗಿ ಬರ್ತಾವೆ. ಸೊ ಇಷ್ಟು ಈಗ ತಣ್ಣಗಾಗಕ್ಕೆ ಬಿಡಾಕತ್ತೀನಿ. ಮತ್ತು ಇಲ್ಲಿ ಖಾರದ ಶಂಕರಪಾಳೆ ಮಾಡಾಕತ್ತೀನಿ. ಇದರಿಂದ ಒಂದು ಮೂರು ಲೋಟ ನಾನು ಮೈದಾ ಹಿಟ್ಟು ತೊಗೊಂಡಿನಿ. ಇದಕ್ಕೆ ಏನೇನು ಹಾಕ್ಕೋತೀನಿ ಅನ್ನೋದು ಹೇಳ್ತೀನಿ ನೋಡಿರಿ. ಉಪ್ಪು, ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಜೀರಿಗೆ, ಅಜ್ವಾನ, ಎಳ್ಳು ಬೇಕಂದ್ರೆ ನೀವು ಎಳ್ಳು ಹಾಕ್ಕೊಡ್ರಿ, ಖಾರದ ಎಣ್ಣೆ ಇಷ್ಟು ಹಾಕ್ಕೊಂಡು ಇದನ್ನು ಕಲಸಿ ಇಡ್ತೀನಿ. ಈ ಮೈದಾ ಹಿಟ್ಟಿಗೆ ನಾನು ಜೀರಿಗೆ, ಅಜ್ವಾನ ಮತ್ತು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಿನ ಹಾಕ್ಕೊಂಡು ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಎಳ್ಳು ಬೇಕಂದ್ರೆ ಆಪ್ಷನ್ ಅದೇನು ನಡಿತೈತಿ, ನಿಮಗೆ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಡಿತೈತಿ. ಯಾಕಂದ್ರೆ ಎಣ್ಣೆಗ ಕೆಲವೊಮ್ಮೆ ಬಿಚ್ಕೊಂಡ್ಬಿಡ್ತಾವೆ ಎಣ್ಣೆ ಎಳ್ಳು. ಹೀಗಾಗಿ ಎಳ್ಳು ನೀವು ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಡಿತೈತಿ. ನಾನು ಒಂದು ಸ್ವಲ್ಪ ಹಾಕ್ಕೊಂಡೀನಿ. ಇದು ಒಂದು ಸತಿ ಹಾಕ್ಕೊಂಡ್ಮೇಲೆ ಎಲ್ಲ ಉಪ್ಪು ಖಾರ ಚೆಂದಾಗಿ ಹಿಡಿಬೇಕಲ್ರಿ, ಹೀಗಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಒಂದು ಸೈಡ್ ಎಣ್ಣೆ ಕಾಸಿ ಇಟ್ಕೊಂಡಿನಿ. ಈಗ ಎಣ್ಣೆ ಹಾಕ್ಕೋತೀನಿ. ಸಿದ್ದು ಒಂದು ಸ್ವಲ್ಪ ಸೌಂಡ್ ಕಡಿಮೆ ಮಾಡಿಲ್ಲ, ರೂಮ್ನಾಗ ಹೋಗಪ್ಪ, ಈ ಕಡೆ ರೂಮ್ನಾಗ ಅಪ್ಪೋ ರೂಮ್ ಬಂದಿದ್ದ ಸಿ ವಯಸ್ಸಿ. ಈಗ ಎಣ್ಣೆನ ಸ್ವಲ್ಪ ಕಾಯ್ಬೇಕು. ನಮ್ಮ ಸಿದ್ದು ಮೊಬೈಲ್ ಹಿಡ್ಕೊಂಡನ್ರಿ, ಮೊಬೈಲ್ ಹಿಡ್ಕೊಂಡ್ರೆ ಏನರ ಕಾಪಿರೈಟ್ ಬಂದ್ಬಿಡ್ತಾವಲ್ಲ, ಹೀಗಾಗಿ ದೂರ ಹೋಗಪ್ಪ ಅನ್ನಕತ್ತೀನಿ. ಸೊ ಈಗ ಕಾದ ಎಣ್ಣೆ ನೋಡ್ರಿ, ಎಣ್ಣೆ ಹಾಕ್ಕೊಂಡಾಗ ಹಿಂಗೆ ಚೊರ್ರ ಅನ್ಬೇಕು ನಮ್ಗೆ. ಈ ರೀತಿ ಹಿಂಗೆ ಬರೋಬ್ಬರಿ ಕಾಸಿದ ಎಣ್ಣೆ ಹಾಕ್ಕೋಬೇಕು. ಈಗ ಬಿಸಿ ಐತಿ, ನಾನು ಸೊ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೋತೀನಿ ರೀ, ಭಾಳ ಬಿಸಿ ಐತಿ. ಈ ಎಣ್ಣೆ ಹಾಕ್ಕೊಂಡ್ಮೇಲೆ ಚೆಂದಾಗಿ ಮತ್ತು ಮಿಕ್ಸ್ ಮಾಡ್ಬೇಕಾಕತಿ. ಸ್ವಲ್ಪ ನೆಗಡಿ ಆಗ್ಬಿಟ್ಟತಿ.
ವಾ, ಬಿಸಿ ಐತೆ ನೋಡ್ರಿ. ಹೆಂಗೆ ಈಗ ಈ ರೀತಿ ಮಾಡ್ಕೋತ ನಾನು ಫುಲ್ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತೀನಿ. ದೊಡ್ಡದೇನರ ಪರಾತ ಇಲ್ಲಾಂದ್ರೆ ಈ ರೀ ಈ ರೀತಿ ಕಲ್ ಮೇಲೆ ಹಿಂಗೆ ಚೆಂದಾಗಿ ನಾದಿದ್ರೆ ಚೆಂದ ಆಗ್ತಾವೆ ಹಿಟ್ಟು. ಸ್ವಲ್ಪ ಕ್ವಾಂಟಿಟಿ ಇದ್ದಾಗ ನಾವು ದೊಡ್ಡ ತಾಟ ಇಲ್ಲ ಪರಾತ ಬುಟ್ಟಿ ಒಳಗೆ ನಾದ್ಕೋಬೋದು. ನನಗೆ ಕಲ್ ಮೇಲೆನೇ ಬೆಟ್ರ್ ಅನಿಸ್ತೈತೆ ರೀ. ಹೀಗಾಗಿ ನಾನು ಕಲ್ ಮೇಲೆ ಡೈರೆಕ್ಟಾಗಿ ಹಿಟ್ಟು ಹಾಕ್ಕೊಂಡು ನಾದ್ಕೋತೀನಿ. ಸೊ ಇದನ್ನ ಈಗ ಮಿಕ್ಸ್ ಮಾಡ್ಕೋತೀನಿ ಪಟ ಪಟ ಮಿಕ್ಸ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಈಗ ನೋಡ್ತಿರ್ಬೋದು ನೀವು ಹಿಟ್ಟು ನಾವು ಹಿಂಗೆ ಮುಟ್ಗೆ ಕಟ್ಟಿದ್ರೆ ಈ ರೀತಿ ಹಿಂಗೆ ಕೈಯಾಗ ಹಿಂಗೆ ಮುಟ್ಟಿಗೆ ಆಗ್ಬೇಕು ನೋಡ್ರಿ. ಆ ರೀತಿ ನಾವು ಎಣ್ಣೆ ಹಾಕಿದ ಮೇಲೆ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗ ನಾದ್ಕೋಬೇಕು ರೀ. ಈಗ ಸ್ವ ಸ್ವಲ್ಪ ಸ್ವ ಸ್ವಲ್ಪ ನೀರು ಹಾಕ್ಕೊಂಡು ನಾನು ನಾದ್ಕೋತೀನಿ. ಈ ಶ ಖಾರದ ಶಂಕರಪಾಳೆ ಏನೈತಲ್ಲ ತಕ್ಷಣ ಮಾಡಿದ್ರು ನಡಿತೈತಿ, ಇದನ್ನೇ ಇಡ್ಬೇಕಂತಿಲ್ಲ. ಒಂದು ಹತ್ತು ನಿಮಿಷ ನಾವು ನೆನೆ ಇಟ್ಕೊಂಡು ಮಾಡಿದ್ರು ನಡಿತೈತಿ. ಆ ಶಂಕರಪಾಳೆ ಸ್ವೀಟ್ ಶಂಕರಪಾಳೆದು ಏನು ಮಾಡ್ತೀವಲ್ಲ ಅದನ್ನೊಂದು ಎರಡು ಮೂರು ತಾಸು ನಾವು ಇಡ್ಬೇಕಾಕತಿ ನೆನೆ ಹಾಕಕ್ಕೆ. ಇದನ್ನೇನು ಇಟ್ಟು ನಡಿತೈತಿ, ಬಿಟ್ಟರು ನಡಿತೈತಿ ನೋಡಿರಿ. ನಾನು ಸ್ವಲ್ಪ ಹಾಕ್ಕೋತೀನಿ ನೀರು. ಇಷ್ಟಿಷ್ಟ ಕೈಗೆ ನೋಡ್ಕೊಂಡು ನೋಡಿಕೊಂಡು ನೀವು ನೀರು ಹಾಕ್ಕೊಳ್ರಿ. ಹಿಂಗೆ ಚೆಂದಾಗಿ ನಾದ್ಕೋತೀನಿ. ನಮ್ಮ ಸಿದ್ದುಗ ಸ್ವೀಟ್ ಶಂಕರಪಾಳೆಕ್ಕಿಂತ ನಾನು ಇವು ಖಾರದ ಶಂಕರಪಾಳೆ ಭಾಳ ಲೈಕ್ ಹಾಕವ್ರಿ ಅವನಿಗೆ. ಸೊ ಇನ್ನು ಸ್ವಲ್ಪ ನೀರು ಹಾಕ್ಕೋತೀನಿ, ಅಗದಿ ಒಂದು ಸ್ವಲ್ಪ ಹಾಕ್ಕೋತೀನಿ ನೋಡಿರಿ. ಈ ರೀತಿ ನಾವು ಕೈಯಾಗ ಹಿಂಗೆ ಚಿಮ್ಮುಕ್ ಹೊಡೆದು ಹಾಕ್ಕೊಂಡ್ರು ಬರ್ತೈತಿ. ಈಗ ಇಷ್ಟು ನೀರು ಸಾಕಾಗ್ತದೆ ನೋಡಿರಿ. ಈಗ ಫುಲ್ಲು ನಾನು ಒಂದು ಸತಿ ಚೆಂದಾಗಿ ನಾದ್ಕೊಂಬಿಡ್ತೀನಿ. ನಾದ್ಕೊಂಡು ನಿಮಗೆ ತೋರಿಸ್ತೀನಿ.
ಹಿಟ್ಟು ನೋಡಿರಿ, ನಾನು ಫೈನಲಾಗಿ ಈ ರೀತಿ ನಾದ್ಕೊಂಡಿನಿ. ಇಷ್ಟು ಗಟ್ಟಿದ್ರೆ ನಮ್ಗೆ ಖಾರ ಶಂಕರಪಾಳೆ ಐತಲ್ಲ ಗುಳುಗು ಮಾಡೋಕೆ ಆಗ್ತಾವೆ. ಹಿಟ್ಟು ಸ್ವಲ್ಪ ತಳ್ಳಗೆ ಮತ್ತು ಅಳಕಂತೀವಲ್ಲ ನಾವು, ಹಂಗಾತಂದ್ರೆ ಏನಾಗ್ತೈತಿ, ಹಿಡ್ಕೊಳಕ್ಕೆ ಬಿಡ್ತೈತಿ. ಇದಾದ್ರೆ ಪಟ ಪಟ ನಮ್ಗೆ ಯಾವ ಥರ ಬೇಕು ಶೇಪ್ ನೋಡಿಕೊಂಡು ಲಟ್ಟಿಸ್ಕೊಳಕ್ಕೆ ಈಸಿ ಆಗ್ತೈತಿ. ಸೊ ಫೈನಲಾಗಿ ಇಷ್ಟು ಗಟ್ಟಿ ನಾದ್ಕೊಂಡಿನಿ ನೋಡಿರಿ. ಮತ್ತು ಮಾಡಬೇಕಾರೆ ಶೇರ್ ಮಾಡ್ಕೋತೀನಿ. ಈಗ ಇದನ್ನು ಇಷ್ಟು ಗಟ್ಟಿ ನಾದಿಟ್ಕೊಳ್ಳಿ. ಈಗ ಸ್ವೀಟ್ ಶಂಕರಪಾಳೆದು ಹಿಟ್ಟು ಕಲ್ಸ್ಕೊಳಕತ್ತೀನಿ ನೋಡಿರಿ. ನಾ ಏನೇನು ಮೆಜರ್ಮೆಂಟ್ ತೊಗೊಂಡಿದ್ನೆಲ್ಲ ಅದಿಷ್ಟು ಹಾಕ್ಕೊಂಡು ಈಗ ಕಲಸ್ಕೊತೀನಿ. ಫಸ್ಟಿಗೆ ಎಣ್ಣೆ ನೋಡಿರಿ ತಣ್ಣಗಾಗೈತಿ. ಫುಲ್ಲ ನಾವು ಎಣ್ಣೆ ಐತಲ್ಲ ತಣ್ಣಗಾದ್ಮೇಲೆ ಇದನ್ನ ಹಿಟ್ಟು ಕಲಸ್ಕೋಬೇಕು. ಎಣ್ಣೆ ಹಾಕಿರ್ತೀವಲ್ಲ ಒಂದು ಸ್ವಲ್ಪ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ಹೆಂಗೆ ನಾವು ಬಿಸಿ ಎಣ್ಣೆ ಹಾಕಿದಾಗ ನಾವು ಇದನ್ನ ಮಿಕ್ಸ್ ಮಾಡ್ಕೋತೀವಲ್ಲ ಮೈದಾದಾಗ, ಹಂಗೆ ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ. ನಾನು ಸಿಹಿ ಶಂಕರಪಾಳೆ ಮತ್ತು ಖಾರ ಶಂಕರಪಾಳೆ ಒಂದೇ ದಿನ ಮಾಡಕತ್ತೀನಿ ರೀ. ಹೀಗಾಗಿ ಎರಡು ಒಂದೇ ದಿನ ಆಗಿಬಿಟ್ವು ಅಂದ್ರೆ ಈಸಿ ಆಗ್ತತಲ್ಲ ಅಂತಂದು ಸ್ವೀಟ್ ಶಂಕರಪಾಳೆ ಮೊದಲು ಕರ್ಕೊಂಡು ಅದ್ರೊಳಗೆ ಖಾರದ್ದು ಕರ್ಕೊಂಡ್ಬಿಟ್ವಿ ಅಂದ್ರೆ ಮುಗಿದು ಹೋಗ್ತತಿ. ಅದ ಎಣ್ಣೆ ಉಳ್ದಿರ್ತೈತಲ್ಲ ಅದ್ರೊಳಗೆ ನಾವು ಅವಲಕ್ಕಿನೂ ಹಚ್ಕೋಬೋದು. ಅವಲಕ್ಕಿ ಹೆಂಗೂ ನಾವು ಸ್ವಲ್ಪ ಸಕ್ಕರೆ ಪುಡಿ ಹಾಕಿ ಹಾಕ್ತೀವಲ್ಲ ರೀ, ಹೀಗಾಗಿ ಸಕ್ಕರೆ ಮತ್ತು ಖಾರ ಇದ್ದರೆ ಆ ಎಣ್ಣೆ ವೇಸ್ಟೂ ಆಗಂಗಿಲ್ಲ. ಸೊ ಹಿಂಗೂ ಮಾಡ್ಕೋಬೋದು. ಇನ್ನು ಇನ್ನು ಕರ್ಜಿಕಾಯಿ ಅಂತೂ ಬೇರೆ ಮಾಡ್ಕೋತೀನಿ. ಇಲ್ಲಾಂದ್ರೆ ಹಿಂಗೂ ಮಾಡಕ್ಕೆ ಬರ್ತೈತಿ. ಫಸ್ಟ್ ಕರ್ಚಿ ಶಂಕರಪಾಳೆ, ಆಮೇಲೆ ಕರ್ಜಿಕಾಯಿ, ಆಮೇಲೆ ಖಾರದ ಶಂಕರಪಾಳೆ, ಆಮೇಲೆ ಅವಲಕ್ಕಿ, ಈ ರೀತಿ ಮಾಡಿಕೊಂಡ್ರು ನಮ್ಮದು ಎಣ್ಣೆನೂ ವೇಸ್ಟ್ ಆಗಂಗಿಲ್ಲ. ಈಗ ಹಾಲೇನು ಹಾಕ್ಕೊಂಡಿದ್ನಲ್ರಿ, ಹಾಲಿಗೆ ಒಂದು ಸ್ವಲ್ಪ ನಾನು ಇದನ್ನು ಹಾಕ್ಕೊಂಡಿದ್ದೆ, ಏಲಕ್ಕಿ ಪುಡಿ. ನಂದು ಆ ವಿಡಿಯೋ ಆನ್ ಆಗೈತೆ ಅಂತ ಮಾಡೀನಿ, ಎಲ್ಲ ಕಟ್ಟಾಗ್ಬಿಟ್ಟೈತೆ ನೋಡಿರಿ. ಆನ ಮಾಡಿಲ್ಲ ವಿಡಿಯೋ, ಹಿಂಗಾಗ್ಬಿಡ್ತದ ನನ್ನ ತಲೆ ಯಪ್ಪ. ಸಕ್ಕರೆ ನೀರು ಹಾಕೋದು ಫಸ್ಟಿಗೆ ನಾನು ತೋರಿಸ್ಲಿಲ್ಲ. ಈಗ ಇಷ್ಟೈತಲ್ಲ ಇದು ಹಿಟ್ಟು ಎಷ್ಟು ಗಟ್ಟಿ ಆಗ್ತದೆ ನೋಡಿರಿ. ಅಂದ್ರೆ ಅದು ಸಕ್ಕರೆ ನೀರೇನಿರುತ್ತಲ್ಲ ಹೀರ್ಕೊತೈತಿ ಮೈದಾ ಹಿಟ್ಟು. ನಾವು ಹೆಂಗೆ ಹೆಂಗೆ ಕಲ್ಸ್ಕೊತ ಬರ್ತೀವಲ್ಲ ಹಂಗಂಗೆ ನೋಡಿರಿ ಗಟ್ಟಿ ಆಗ್ತೈತಿ. ನಾ ಏನು ಮೇಲಿಂದ ಏನೋ ಹಿಟ್ಟು ಹಾಕಕತ್ತಿಲ್ಲ, ಅದು ತಾನೇ ಗಟ್ಟಿ ಹಾಕೋತ ಬರ್ತೈತಿ ನೋಡಿರಿ.
ಬೇರೆ ಬೇರೆ ಥರ ಶಂಕರಪಾಳೆ ಮಾಡ್ತಾರೆ, ಬಟ್ ನಾನು ಇದೇ ಮೆಥಡ್ ತುಪ್ಪ ಹಾಕಿನೂ ಮಾಡ್ತಾರೆ, ಆದರೆ ಭಾಳ ಇದು ಆಗ್ತಾವೆ ಅವು. ಈ ಥರ ನೀವು ಒಂದು ಸತಿ ಮಾಡಿ ನೋಡ್ರಿ, ಮಸ್ತ್ ಅಂದ್ರೆ ಖರೆ ಹೇಳ್ಬೇಕಂದ್ರೆ. ನೋಡಿರಿ, ಒಣ ಹಿಟ್ಟನ್ನು ಹಾಕ್ಕೊಳ್ಳಿಲ್ಲ, ಏನಿಲ್ಲ. ನಮಗೆ ಒಂದು ಅಂದಾಜು ಗೊತ್ತಿತ್ತು ಅಂದರೆ ಹಿಟ್ಟು ಇಷ್ಟು ಹಿಡಿಬೋದು ಅಂತ ನಾವು ಮೇಲೆ ಹಾಕೋದು ಅವಶ್ಯಕತೆಯೂ ಇಲ್ಲ. ನೋಡಿರಿ, ಈಗ ನಾವು ಚೆಂದಾಗೆಲ್ಲ ಇದು ಮಾಡಿಕೊಂಡು ಕೈಗೆ ಸಮೇತ ಹತ್ತಂಗಿಲ್ಲ ನೋಡ್ರಿ ಇದು ನಿಮಗೆ. ಎದುರಿಗೆ ನಾನು ತೋರಿಸ್ತೀನಿ. ನಾನೇನು ವಿಡಿಯೋ ಆಫ್ ಮಾಡಿ ಮತ್ತೆ ಹಿಟ್ಟು ಹಿಟ್ಟು ಏನು ಹಾಕಕತ್ತಿಲ್ಲ. ಎಣ್ಣೆನೂ ನೋಡ್ರಿ ಖಾಲಿ ಆಗೈತಿ. ಸಕ್ಕರೆ ಪಾಕದ ಅದು ಖಾಲಿ ಆಗೈತೆ ನೋಡ್ರಿ. ಈಗ ಇದೇ ಪಾತ್ರೆ ಒಳಗೆ ನಾನು ಇಟ್ಕೊಂಡ್ಬಿಡ್ತೀನಿ ನೋಡಿರಿ. ಎಷ್ಟು ಮೆತ್ತಗೆ ಅಂತ ಹೇಳಿದ್ನೆಲ್ಲ, ಎಷ್ಟು ಮೆತ್ತಗಾಗೈತೆ ನೋಡ್ರಿ. ಇವನ್ನ ಕಲಸಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ನಮಗೆ ಬೇರೆ ಕೆಲಸ ಮಾಡಿಕೊಂಡು ಕರಿಯೋಕ್ಕೂ ಈಸಿ ಆಗ್ತೈತಲ್ಲ. ಹೀಗಾಗಿ ನಾನು ಇದನ್ನೇನು ಮಾಡ್ತೀನಿ, ಬೆಳಗ್ಗೆ ಸ್ವಲ್ಪ ಮಾಡ್ಬೇಕಂದ್ರೆ ಈ ರೀತಿ ಕಲಸಿ ಇದಕ್ಕಂತೂ ಫುಲ್ ಒಂದು ನಾಲ್ಕು ತಾಸು ಇಟ್ಬಿಡ್ತೀನಿ ರೀ ನಾನು. ನಾಲ್ಕು ನಾಲ್ಕು ತಾಸೇನು ಐದು ತಾಸೇನು ಹಿಂಗೆ ಇಟ್ಕೊಂಡ್ಬಿಡ್ತೀನಿ. ಯಾವಾಗ ಬೇಕಾದರೂ ಮಾಡ್ಕೊಳಕ್ಕೆ ಬರ್ತೈತಿ ಇದು. ನೋಡ್ರಿ, ಒಂಚೂರು ವೇಸ್ಟ್ ಆಗಲಿಲ್ಲ ಹಿಟ್ಟು. ನಮ್ಗೆ ಮಾಡೋದು ಹಿಟ್ಟು ಎಷ್ಟು ಹಿಡಿತೈತಿ ಅಂದಾಜು ಗೊತ್ತಿತ್ತು ಅಂದ್ರೆ ಮತ್ತೇನು ಮೇಲೆ ಹಿಟ್ಟು ಉದುರ್ಸ್ಕೊಳ್ಳೋದು ಅದು ಏನು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಸೊ ಇವಾಗ ಇದೇ ಪಾತ್ರೆ ಒಳಗೆ ನಾನು ಮುಚ್ಚಿ ಇಡ್ತೀನಿ. ಸರಿ, ಈಗ ಖಾರದ ಶಂಕರಪಾಳೆ ಹಿಟ್ಟು, ಸ್ವೀಟ್ ಶಂಕರಪಾಳೆ ಹಿಟ್ಟು ರೆಡಿ ಆಯ್ತು ನೋಡಿರಿ. ಇದಕ್ಕೂ ಒಂದು ಈಗ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ. ಇವಾಗ ಖಾರದ ಶಂಕರಪಾಳೆ ಮಾಡಕತ್ತೀನಿ ನೋಡಿರಿ ನಾನು. ಈ ರೀತಿ ಲಟ್ಟಿಸ್ಕೊತೀನಿ, ತೀರ ದಪ್ಪನೂ ಅಲ್ಲ ಮತ್ತು ತೀರ ತೆಳ್ಳಗೂ ಅಲ್ಲ. ಈ ರೀತಿ ನಮ್ಗೆ ಯಾವ ಶೇಪ್ ಬೇಕೋ ನೋಡ್ಕೊಂಡು ಕಟ್ ಮಾಡಿಕೊಂಡು ಇದನ್ನು ಕರ್ಕೊಂಡೆ. ಇದಾದಮೇಲೆ ಸ್ವೀಟ್ ಶಂಕರಪಾಳೆದು ಒಂದು ನಾಲ್ಕೈದು ತಾಸು ಬಿಟ್ಟಿದ್ದೀರ, ಅಲ್ಲಿ ತನಕ ಎಲ್ಲ. ಇಲ್ಲಿ ನೋಡ್ರಿ, ಈಗ ಸ್ವೀಟ್ ಶಂಕರಪಾಳೆ ಮಾಡಾಕತ್ತೀನಿ. ಅದನ್ನು ಸ್ವಲ್ಪ ಬೇಗನೆ ಮಾಡಿಬಿಟ್ಟೆ, ಹಿಂಗೆ ಒಂದು ಒಂದು ಕ್ಲಿಪ್ಸನ್ನು ತೊಗೊಂಡಿದ್ದೆ ಅಷ್ಟೇ. ಈಗ ಸ್ವೀಟ್ ಶಂಕರಪಾಳೆ ಬರೋಬ್ಬರಿ ಒಂದು ನಾಲ್ಕೈದು ತಾಸು ನೆನೆಸೀನಿ. ರೌಂಡಾಗಿ ಮಾಡಿಕೊಂಡು ಎಕ್ಸ್ಟ್ರಾ ಎಲ್ಲ ಇಲ್ಲೇ ತೆಗೆದು ಇಟ್ಕೊಂಡಿನಿ. ನಾನು ಸ್ಕ್ವೇರ್ ಮಾಡ್ಕೊಂಡಿನಿ ಈ ರೀತಿ. ಈಗ ನಮ್ಗೆ ಸ್ಕ್ವೇರ್ ಬೇಕಂದ್ರೆ ಸ್ಕ್ವೇರ್, ಮತ್ತು ಯಾವ ಥರ ಬೇಕು ನೋಡಿ ಕಟ್ ಮಾಡ್ಕೊಳ್ಳೋಣಂತ. ಇಲ್ಲೇ ನೋಡಿರಿ ಶಂಕರಪಾಳೆ ಜಸ್ಟ್ ಹಾಕೀನಿ, ಕರಿಯಾಕತ್ತೀನಿ ಒಂದು ಸೈಡ್.
ಇವತ್ತಿನ ದಿನ ನಾನು ಬೆಳಗ್ಗೆ ನೋಡಿರಿ ಎರಡು ಹಿಟ್ಟು ಕಲಿಸ್ಕೊಂಡೆ. ಬೆಳಗ್ಗೆ ನಾನು ಮಾರ್ನಿಂಗ್ ರುಟೀನ್ ಜೊತೆಗೆ ಖಾರ ಶಂಕರಪಾಳೆ ಮಾಡಿಕೊಂಡೆ, ಇನ್ನು ಮಧ್ಯಾಹ್ನ ಸ್ವೀಟ್ ಶಂಕರಪಾಳೆ ಮಾಡಿಕೊಂಡೆ. ಯಾಕಂದರೆ ಒಂದು ನಾಲ್ಕೈದು ತಾಸು ನೆನಿಬೇಕಿತ್ತಲ್ರಿ, ಹೀಗಾಗಿ ಮತ್ತೆಲ್ಲ ರುಟೀನ್ ಜೊತೆಗೆ ಎಲ್ಲ ಕೆಲಸ ಆದಮೇಲೆ ಊಟ ಮಾಡಿ ನಾನು ಅದನ್ನು ಮಾಡಿಕೊಂಡು ತೆಗೆದೆ. ಸೊ ಸ್ವಲ್ಪ ನಾನು ಮಾಡೋ ಮುಂದಷ್ಟೇ ಶೇರ್ ಮಾಡ್ಕೊಂಡು ನಿಮ್ಮ ಮೇಲೆ ನಾನು ಹಿಟ್ಟು ಯಾವ ರೀತಿ ಕಲಿಸ್ಕೊಂಡಿನಿ ಅನ್ನೋದು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ ಈ ವರ್ಷವೂ. ಮತ್ತು ಇನ್ನು ಚೂಡದ್ದು ಸ್ವಲ್ಪ ಹಂಗೆ ಮಧ್ಯಾಹ್ನ ಟೈಮ್ ಇತ್ತು ರೀ ನನಗೆ, ಊಟ ಆದಮೇಲೆ ಅದನ್ನ ಮಾಡ್ಕೊಂಡೆಲ್ಲ ಸ್ವೀಟ್ ಶಂಕರಪಾಳೆದು ಸ್ವಲ್ಪ ಟೈಮ್ ಇತ್ತು. ಯಾಕಂದರೆ ಸಿದ್ದುಗೂ ಸ್ಕೂಲ್ ರಜಾ ಇತ್ತಲ್ಲ, ಹೀಗಾಗಿ ಅವನು ಆಟ ಆಡೋಕ್ಕೆ ಹೋಗಿದ್ದ. ಈ ಟೈಮ್ನೊಳಗೆ ಮೂರು ನಾಲ್ಕು ಗಂಟೆಗೆ ನಾನು ಸ್ವಲ್ಪ ಯಾವಾಗಾದ್ರೂ ರೆಸ್ಟ್ ಮಾಡ್ತಿರ್ತೀನಿ, ಸ್ವಲ್ಪ ಮಲ್ಕೊಂಡಿರ್ತೀನಿ, ಇಲ್ಲಾಂದರೆ ಏನಾದರೂ ವಿಡಿಯೋ ಕೆಲಸ ಬೆಳಿಗ್ಗೆ ಮತ್ತು ಈ ಟೈಮ್ನಾಗ ಏನಾದರೂ ನನ್ನ ವಿಡಿಯೋದ ಎಡಿಟಿಂಗ ಮತ್ತು ಏನಾದರೂ ಪ್ಲ್ಯಾನ್ ಮಾಡ್ತಿರ್ತೀನಿ. ಸೊ ಇವಾಗ ಏನು ಮಾಡಿದೆ ಅಂದ್ರೆ ನಾನು ಪಟ ಪಟ ಸ್ವಲ್ಪ ತೆಳ್ಳನ ಅವಲಕ್ಕಿದು ಚೂಡ ಮಾಡ್ಕೋತೀನಿ ನಾನು. ಪೇಪರ್ ಅವಲಕ್ಕಿ ಅಂತಾರೆ ನಮ್ಮ ಕಡೆಗೆ, ಅದನ್ನು ನಾನು ಪ್ರತಿ ವರ್ಷ ಚೂಡ ಮಾಡ್ತೀನಿ ರೀ. ನಾನು ಹೆಚ್ಚಾಗಿ ಶೇರ್ ಮಾಡ್ಕೊಂಡಿನಿ. ಸೊ ಅದರದ್ದು ಸ್ವಲ್ಪ ಏನಾದರೂ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿಬಿಟ್ಟು ನಾನೇನು ಮಾಡಿದೆ, ಇನ್ನೂ ಎಲ್ಲ ಪಾತ್ರೆ ಎಲ್ಲ ತೊಳಿಬೇಕಿತ್ತು ರೀ, ಕಿಚನ್ನ ಕ್ಲೀನ್ ಮಾಡ್ಕೋಬೇಕಿತ್ತು. ಕೊಬ್ಬರಿ ಎಲ್ಲ ಹೆಚ್ಕೊಂಡ್ಮೇಲೆ ಇನ್ನು ಬೆಳ್ಳುಳ್ಳಿ ಒಂದು ಕ್ಲೀನ್ ಮಾಡ್ಕೋಬೇಕ್ರಿ, ಅವನ್ನೇ ಎಲ್ಲ ಸಿಪ್ಪಿ ಸುಲಿದು ಇಟ್ಕೋತೀನಿ. ಇವತ್ತು ಇಷ್ಟು ಕೆಲಸ ಆಯ್ತು ನೋಡಿರಿ, ಶಂಕರಪಾಳೆ ಮತ್ತು ಚೂಡ ತಯಾರಿ ಮಾಡ್ಕೊಂಡೀನಿ.